ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ನೀವೇನು ನೋಡ್ಲಿಕ್ಕತ್ತೀರಿ ಗೊತ್ತಾ? shengarani ರೀ. ಎಸ್, my favourite shengarani. ಮತ್ತು ನನ್ನ ಮಗುಗೂ ತುಂಬ ಇಷ್ಟ ರೀ ಇದು. ನಾವು ಆಗ್ಲೇ shengarani ಮಾಡಿರ್ತೇವೆ. ಅದಕ್ಕೆ ಅಂತಿದ್ರು ನೀವು shengarani ಚಲೋ ಮಾಡ್ತೀರಿ, ಅದಕ್ಕೆ ಹೆಂಗೆ ಮಾಡ್ತೀರಿ ಒಮ್ಮೆ ಮಾಡಿ ತೋರಿಸ್ರಿ ಅಂಥೇಳಿ. ಅದಕ್ಕಾಗಿನೇ ಈ ಶೆಂಗ್ರಾನಿದು ಒಂದು ರೆಸಿಪಿ ಮಾಡಿ ಹಾಕಬೇಕಂಥೇಳಿ ಹಾಕ್ಲಿಕ್ಕತ್ತೆ ನೋಡ್ರಿಪ್ಪ. ನೋಡ್ರದ ಎಷ್ಟು ಮಸ್ತಾಗ್ಯಾವ ನಮ್ಮ shengarani ಅಂಥೇಳಿ. ಟೈಮ್ ಪಾಸ್ ಕಡ್ಲಿ, ಟೈಮ್ ಪಾಸ್ ಕಡ್ಲಿ. ನೋಡ್ರಿ, shenga ಮಾತ್ರ ನೀವು ಒಂದೇ ಸೈಜಾಗ ಅಂತ ಅಥವಾ ತೊಗೋಬೇಕ್ರಿ. ಅದರಲ್ಲಿ ಜಸ್ಟ್ ಜಾಸ್ತಿ ಒಂದು ಕೆಂಪನ್ನು ಬರ್ತಾವೆ shenga, ಅವನು ತೊಗೊಬೇಡ್ರಿ. ಯಾಕಂದ್ರೆ ಒಂಚೂರು ಕರದ್ಮೇಲೆ ಕೆಂಪು ಕಪ್ ಕಪ್ ಕಾಣಿಸ್ತದೆ ಅದಕ್ಕೆ. ಈಗ ನಾ ಮೊದಲಾಗೆ ಒಂದು ಸ್ಪೂನ್ ಅಷ್ಟು ಉಪ್ಪು ಹಾಕೊಳಕತ್ತೀನಿ ರೀ. ಆಪ್ಷನಲ್, ನಿಮ್ಗೆ ಮೊದಲಕ್ಕೆ ಖಾರ ಹಾಕೋರಿ, ಇಲ್ಲ ಉಪ್ಪಾರ ಹಾಕೋರಿ. ಯಾರು ನಾ ಮೊದಲಕ್ಕೆ ಉಪ್ಪು ಸಿಕ್ತ ಕೈಯಾಗಂತೆ ಉಪ್ಪು ಹಾಕತ್ತೀನಿ. ಇವಾಗ ಖಾರ ಪುಡಿ ಹಾಕೊಳತ್ತೀನಿ, ಎರಡು ಸ್ಪೂನ್ ಅಷ್ಟು ಖಾರ ಪುಡಿ ಹಾಕೊಳಕತ್ತೀನಿ. ಯಾಕಂದ್ರೆ ನಮ್ದು ಇದು ಖಾರ ಜಾಸ್ತಿ ಐತ್ರಿ, ಯಾಕಂದ್ರೆ ಹೊಸದಾಗಿ ಕುಡ್ಸಿದ್ರಿ ಇದು ಖಾರ ಅದಕ್ಕೆ. ಈಗ ನಾನು ಮೂರು ಸ್ಪೂನ್ ಅಷ್ಟು ಕಡ್ಲಿ ಹಿಟ್ಟು ಹಾಕೊಳಕತ್ತೀನಿ, ಬೇಸನ್ ಹಿಟ್ಟು. ಈ ಬೇಸನ್ ಹಿಟ್ಟನ್ನ ಮೂರ ಸ್ಪೂನ ಜಾಸ್ತಿ ಹಾಕೋಕ್ ಹೋಗ್ಬಿಟ್ರಿ. ಫಸ್ಟ್ ಇಷ್ಟು ಹಾಕೋರಿ. ಇಷ್ಟು ಹಾಕೊಂಡು ನೀಟಾಗಿ ಕಲ್ಸ್ಕೊರಿ. ಕಲ್ಸ್ಕೊಂಡು ಆದ್ಮೇಲೆ ನೋಡ್ಕೊಂತ, ಅಂದ್ರೆ ನೀರು ಚಿಂಪಡಿಸ್ಕೊಡ್ಕೊಂತ ನೋಡ್ಬೇಕ್ರಿ, ಹಿಟ್ಟು ಭಾಳ ಆಗಿತ್ತು ಏನು ಕಡಿಮೆ ಆಗಿತ್ತು ಅಂಥೇಳಿ. ಹಿಂಗಾಗಿ ಅಕಸ್ಮಾತ್ ನಿಮಗೆ ಹಿಟ್ಟು ಏನಾರ ಭಾಳ ಆಗಿತ್ತಪ್ಪ ಅಂದ್ರೆ ಅದಕ್ಕೆ ನೀವೇನು ಮಾಡ್ಬೇಕಂದ್ರೆ ಇನ್ನೂ ಸ್ವಲ್ಪ shenga ಹಾಕೋಬೇಕಾಕತ್ರಿ. ಅದಕ್ಕೆ ಆ ಆಪ್ಷನ್ ಬ್ಯಾಡಪ್ಪ ಅಂಥೇಳಿ ನಾವು ಮೊದ್ಲಕ್ಕನ ಹಿಟ್ಟನ್ನ ಸ್ವಲ್ಪ ಕಡಿಮೆ ಹಾಕೊಂತ ಹೋಗ್ಬೇಕ್ರಿ. ನೋಡೋದು ಈಗ ಹಿಟ್ಟು ಹಾಕಿದ್ದು ಹೆಂಗೆ ಅನ್ನಿಸ್ಬೇಕಂದ್ರೆ shenga ಎಲ್ಲದಕ್ಕೂ ಚಂದಂಗೆ ಹತ್ತಿರ್ಬೇಕ್ರಿ ಅದು. ಸೊ ಇನ್ನೂ ಸ್ವಲ್ಪ ಕಡಿಮೆ ಅನ್ಸಾಕತೈತ್ರಿ ನಮ್ಮ ಕಡ್ಲಿ ಹಿಟ್ಟು. ಇದಕ್ಕೆ ಇನ್ನೊಂದು ಎರಡು ಸ್ಪೂನ್ ಅಷ್ಟು ನಾ ಕಡ್ಲಿ ಹಿಟ್ಟು ಹಾಕೊಳಕತ್ತೀನಿ. ಇದನ್ನ shengarani ನಮ್ಮ ಅತ್ತಿಯವ್ರು ಭಾಳ ಚಲೋ ಮಾಡ್ತಾರೆ, ಹಿಂಗಾಗಿ ನಮ್ಮ ಅತ್ತಿಯವ್ರ ಕೈಯಿಂದನ ಮಾಡ್ಸಾಕತ್ತೀನಿ ರೀ ಇದನ್ನ. ಹಾಂ ನೋಡ್ರದ ಮಾರಿ ಅದು. ಈಗ ಸ್ವಲ್ಪ ನೀರು ಹಾಕೊಂಡು ಚಂದಂಗೆ ಕೈ ಕೈ ಆಡ್ಸ್ಕೊಂಡ್ಬಿಡ್ಬೇಕು. ಸ್ವಲ್ಪ ಸ್ವಲ್ಪ ಚಿಂಪಡಿಸ್ಕೊ, ಹಂಗೆ ಭಾಳಷ್ಟು ನೀರು ಸುರ್ಕೋಬೇಡ್ರಿ. ಮತ್ತು ಹಿಂಗೆ ಇಷ್ಟು ಮಾಡ್ಕೊಂಡ್ರೆ ಇಷ್ಟು ಕರೆಕ್ಟ್ ಆತ. ಇದು ಮಾಡುವಾಗ ನೀವು ಎಣ್ಣೆ ಕಾಯಕ್ಕೆ ಇಡ್ಬೇಕ್ರಿ ಮತ್ತು, ಯಾಕಂದ್ರೆ ಇದನ್ನ ಕಲ್ಸಿದ ಕೂಡಲೇ ಡೈರೆಕ್ಟ್ ಎಣ್ಣೆ ಒಳಗೆ ಆಗಿಂದಾಗ ಬಿಡ್ಬೇಕ್ರಿ. ಕಲಿಸಿ ಒಂದು ಎರಡು ನಿಮಿಷ ಬಿಟ್ನಿ, ಮೂರು ನಿಮಿಷ, ಹಾಂ ಇಲ್ಲ, ಡೈರೆಕ್ಟಾಗಿ ನೀವು ಇದೇನು ಕಲಸಿರ್ತಿರಲ್ಲ ಡೈರೆಕ್ಟ್ ಎಣ್ಣೆಗೆ ಹಾಕಾಕಬೇಕು. ಅದಕ್ಕೆ ಎಣ್ಣೆ ಕಾಯಕ್ಕೆ ಇಟ್ಟೈತ್ರಿ ಆ ಕಡೆ. ಈಗ ನೋಡ್ರದ ಹಿಟ್ಟೆಲ್ಲ ಹಾಕೊಂಡು ಒಟ್ಟು ಟೋಟಲ್ ಅಂದ್ರೆ ಒಂದು ಐದು ಸ್ಪೂನ್ ಅಷ್ಟನ್ನ ಕಡ್ಲಿ ಹಿಟ್ಟು ಹಾಕೊಂಡಂಗೆ ಆತು ನೋಡ್ರಿ ಇದಕ್ಕೆ. ಮತ್ತು ಇದೇ ಟೈಮ್ದಾಗ ನೀವು ಉಪ್ಪು ಖಾರ ಚೆಕ್ ಮಾಡ್ಕೊಂಡು ಉಪ್ಪು ಖಾರ ಬೇಕಂದ್ರೆ ಅದನ್ನ ಹಾಕೋಬೇಕಾಕೈತ್ರಿ. ನೋಡ್ರಿ, ಇದಂತೂ ಬರೋಬ್ಬರಿ ಆಗೈತಿ. ಈಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ವಲ್ಲ, ಕಾದೈತ್ರಿ, ಅದು ಚೆಕ್ ಮಾಡೋಣಂತೆ. ಜಸ್ಟ್ ಒಂದು ಎರಡು ಅಷ್ಟು ಕಾಳಷ್ಟ ಹಾಕೊಂಡು ನೋಡ್ರದ ಎಣ್ಣೆ ಅಂತೂ ಕಾದೈತಿ. ಈಗ ಈ ಎಣ್ಣೆಗೆ ನಾವು ಹಗರ್ಕ ಶೇಂಗಾನ ಸ್ವಲ್ಪ ಬಿಡ್ಬಿಡಿಸ್ಕೊಂತ ಹಾಕೊಂಬಿಡೋಣ್ರಿ. ನೋಡ್ರಿ ಹೆಂಗೆ ಹಾಕೋಬೇಕು. ಮತ್ತು shengarani ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ರೀ, ಸಣ್ಣ ಮಕ್ಳಿಗೂ ಇಷ್ಟ ಆಕತಿ. ಹಂಗೆ shenga ತಿನ್ನೋದು ಒಲ್ ಒಲ್ ಅಂತಿರ್ತಾವ, ಅವರಿಗೆಲ್ಲ ಹಿಂಗೆ shengarani ಮಾಡಿಕೊಟ್ರೆ ನಡಿತೈತಿ. ಆಮೇಲೆ ಟೈಮ್ ಪಾಸಿಗೆ ಸಂಜೆ ಮುಂದೆ ನೋಡ್ರಿ ಚುಮ್ಮರಿ ಒಳಗೆ ಒಂದಿಟ ಸೇವ ಇವಷ್ಟು ನಾಲ್ಕು shengarani ಹಾಕೊಂಡು ತಿಂದ್ರಂದ್ರೆ ಮಸ್ತ್ ಆಕತ್ರಿ. ಮತ್ತು ಚಾಟು ಸೂಪರ್ ಆಕತಿ. ನೀವು ಇದನ್ನ ಟ್ರೈ ಮಾಡ್ರಿ. ಮತ್ತು ಇದು ಹೆಂಗೆ ಗೊತ್ತಾಕತಿ, ಚಟಪಟ ಚಟಪಟ ಅನ್ ಅನ್ಬೇಕ್ರಿ ನಾವು ಹಿಂಗೆ ಕರ್ದಂಗೆ. ಮತ್ತು ಉರಿ ಜೋರು ಉರಿ ಒಳಗನ ಕರೀರಿ, ಸಣ್ಣ ಉರಿ ಒಳಗೆ ಕರಿಯಾಕ ಹೋಗ್ಬೇಡ್ರಿ.
ಆಮೇಲೆ ಕರಿ ಕರಿದಂಗೆ ಏನಾಗುತ್ತೆ, ಸ್ವಲ್ಪ ಕಡಿಮೆ ಆಕತ್ರಿ ಎಣ್ಣೆ ಕುದಿದು. ಹಂಗಿದ್ದಾಗ ಬರಬ್ಬರಿ ಆಗೈತಿ ಅಂತ ಅರ್ಥ ರೀ.
ಒಂಚೂರು ಚೂರು ಚಟಪಟ ಚಟಪಟ
ದೊಡ್ಡದು ಬಡ ಬಡ ಮಸ್ತ್ ಆಕತ್ರಿ. ಚಟಪಟ ಚಟಪಟ ಅಂತ ಸೌಂಡ್ ಬಂತ ಬರಬ್ಬರಿ ಆದಂಗೆ ನೋಡ್ರಿಪ್ಪ ಇವು. ನಮ್ದಂತೂ shengarani ಅಂತೂ ರೆಡಿ ಆತು ನೋಡ್ರಿಪ್ಪ. ನೋಡ್ರದು ಹೆಂಗೆ ಕಾಣಕತ್ತಾವು, ಭಾರಿ ಕಾಣಕತ್ತಾವಿಲ್ಲ, ಟೈಮ್ ಪಾಸ್ ಕಡ್ಲಿ. ಸೊ ನೀವು ಈ ರೀತಿಯಾಗಿ ಟ್ರೈ ಮಾಡಿರಿ, ಮಾಡ್ಕೊಂಡು ತಿಂದು ಆಮೇಲೆ ನಂಗೆ ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಹಾಕ್ರಿ. Thank you for watching my video. ಹಾಗೆ ಸಬ್ಸ್ಕ್ರೈಬ್ ಯಾರಿನ್ನೂ ಮಾಡಿಲ್ಲ, ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು.